ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಿಂದ ಈಗಾಗಲೇ 11 ಜನರು ಪ್ರಾಣ ಬಿಟ್ಟಿದ್ದು, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಇದು ರಾಜಕೀಯ ಸ್ವರೂಪ ಪಡೆಯುತ್ತಿದ್ದು, ಡರ್ಟಿ ಪಾಲಿಟಿಕ್ಸ್ BJP ಜೆಡಿಎಸ್ ಯಾವತ್ತಿದ್ರೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕೆಎಸ್ಸಿಎಗೆ ಹೋಗೋ ಪ್ಲಾನ್ ನನಗಿರಲಿಲ್ಲ. ಅವರು ಆಹ್ವಾನ ನೀಡಿದ್ರೂ ಹೋಗೋಕೆ ಇಷ್ಟ ಇರಲಿಲ್ಲ. ಮ್ಯಾನೇಜ್ಮೆಂಟ್ ಅವರನ್ನು ನನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಬೇಕಿತ್ತು. ತಕ್ಷಣ ಅವರ ಹತ್ತಿರ ಮಾತನಾಡಿ ಅವರಿಗೆ ಹೇಳಿ ತಕ್ಷಣ 10 ನಿಮಿಷದಲ್ಲಿ ಕಾರ್ಯಕ್ರಮ ನಿಲ್ಲಿಸೋಕೆ ಹೇಳಿದೆ. ಇದಕ್ಕೆಲ್ಲ ಅವರು ಒಪ್ಪಿಕೊಂಡರು. ಸ್ಟೇಡಿಯಂ ಹೋಗೋವರೆಗೂ ಹಿಂಗಾಗಿರೋದು ನನಗೆ ಗೊತ್ತೇ ಇಲ್ಲ. ಫೋನ್ಗಳು ಜಾಮ್ ಆಗಿದ್ವು. ಮಾಧ್ಯಮದವರೇ ಘಟನೆ ಬಗ್ಗೆ ನನಗೆ ಮಾಹಿತಿ ನೀಡಿದ್ರು ಎಂದು ಹೇಳಿದ್ದಾರೆ. ಯಾವ ರಾಜಕೀಯದವರು ಏನು ಮಾತನಾಡುತ್ತಿದ್ದಾರೆ ಎನ್ನುವುದು ನನಗೆ ಲೆಕ್ಕಾನೇ ಇಲ್ಲ. ಎಲ್ಲರದ್ದೂ ಬರೀ ಚೇಷ್ಟೇನೆ. ಅವರು ಸಿಟಿ ರವಿ ಮಾತನಾಡಲಿ, ಕುಮಾರಸ್ವಾಮಿ ಮಾತನಾಡಲಿ, ಅಶೋಕ್ ಮಾತನಾಡಲಿ, ಇವರದ್ದೆಲ್ಲ ಬರೀ ರಾಜಕಾರಣ. ಅವರದ್ದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತನಾಡುತ್ತೇನೆ. ಕಲಾಪದಲ್ಲಿ ಅವರು ಏನೇನು ಮಾಡಿದ್ದು ಎನ್ನುವುದು ಚರ್ಚೆ ಬರುತ್ತೆ. ಆವಾಗ ನಾನು ಅಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ. ಆಗಿರುವ ಘಟನೆ ಕುರಿತು ಈಗ ರಾಜಕಾರಣ ಮಾಡೋದು ಬೇಡ. ಕುಮಾರಸ್ವಾಮಿ ಹೇಳಿದ ಹಾಗೆ ಅದಕ್ಕೆ ಉತ್ತರ ಆಮೇಲೆ ಕೊಡ್ತೀನಿ. ನನ್ನ ಮನೆ ಮುಂದೆ ರಾಜ್ಕುಮಾರದ್ದು ಆಗಿದ್ದಾಗ ಅವತ್ತು ಏನಾಯ್ತು, ಡೆಲ್ಲಿ ಏನಾಯ್ತು, ಇದರ ಬಗ್ಗೆ ರಾಜಕೀಯ ಮಾತಾಡೋಕೆ ನಾನು ಹೋಗಲ್ಲ. ಕೆಟ್ಟ ರಾಜಕೀಯ BJP ಜೆಡಿಎಸ್ ಯಾವಾಗಲೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ. ಇದು ಅವರ ರಾಜಕೀಯ ಅಜೆಂಡಾವಾಗಿದೆ. ಕರ್ನಾಟಕ ಬೆಂಗಳೂರಿನ ಇಮೇಜ್ ನಾವು ಉಳಿಸ್ತೇವೆ. ನಾವು ಯಾರನ್ನೂ ದೂರುತ್ತಿಲ್ಲ. ಆಕಸ್ಮಿಕವಾಗಿ ಈ ಘಟನೆ ನಡೆದು ಹೋಗಿದೆ. ಯಾರೂ ಇದನ್ನು ಊಹೆ ಮಾಡಿರಲಿಲ್ಲ. ನಡೆದು ಹೋಗಿದೆ. 18 ವರ್ಷಗಳ ನಂತರ ಟ್ರೋಫಿ ಗೆದ್ದಾಗ ಈ ರೀತಿ ಆಗುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಿಂದ ಈಗಾಗಲೇ 11 ಜನರು ಪ್ರಾಣ ಬಿಟ್ಟಿದ್ದು, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಇದು ರಾಜಕೀಯ ಸ್ವರೂಪ ಪಡೆಯುತ್ತಿದ್ದು, ಡರ್ಟಿ ಪಾಲಿಟಿಕ್ಸ್ BJP ಜೆಡಿಎಸ್ ಯಾವತ್ತಿದ್ರೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕೆಎಸ್ಸಿಎಗೆ ಹೋಗೋ ಪ್ಲಾನ್ ನನಗಿರಲಿಲ್ಲ. ಅವರು ಆಹ್ವಾನ ನೀಡಿದ್ರೂ ಹೋಗೋಕೆ ಇಷ್ಟ ಇರಲಿಲ್ಲ. ಮ್ಯಾನೇಜ್ಮೆಂಟ್ ಅವರನ್ನು ನನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಬೇಕಿತ್ತು. ತಕ್ಷಣ ಅವರ ಹತ್ತಿರ ಮಾತನಾಡಿ ಅವರಿಗೆ ಹೇಳಿ ತಕ್ಷಣ 10 ನಿಮಿಷದಲ್ಲಿ ಕಾರ್ಯಕ್ರಮ ನಿಲ್ಲಿಸೋಕೆ ಹೇಳಿದೆ. ಇದಕ್ಕೆಲ್ಲ ಅವರು ಒಪ್ಪಿಕೊಂಡರು. ಸ್ಟೇಡಿಯಂ ಹೋಗೋವರೆಗೂ ಹಿಂಗಾಗಿರೋದು ನನಗೆ ಗೊತ್ತೇ ಇಲ್ಲ. ಫೋನ್ಗಳು ಜಾಮ್ ಆಗಿದ್ವು. ಮಾಧ್ಯಮದವರೇ ಘಟನೆ ಬಗ್ಗೆ ನನಗೆ ಮಾಹಿತಿ ನೀಡಿದ್ರು ಎಂದು ಹೇಳಿದ್ದಾರೆ. ಯಾವ ರಾಜಕೀಯದವರು ಏನು ಮಾತನಾಡುತ್ತಿದ್ದಾರೆ ಎನ್ನುವುದು ನನಗೆ ಲೆಕ್ಕಾನೇ ಇಲ್ಲ. ಎಲ್ಲರದ್ದೂ ಬರೀ ಚೇಷ್ಟೇನೆ. ಅವರು ಸಿಟಿ ರವಿ ಮಾತನಾಡಲಿ, ಕುಮಾರಸ್ವಾಮಿ ಮಾತನಾಡಲಿ, ಅಶೋಕ್ ಮಾತನಾಡಲಿ, ಇವರದ್ದೆಲ್ಲ ಬರೀ ರಾಜಕಾರಣ. ಅವರದ್ದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತನಾಡುತ್ತೇನೆ. ಕಲಾಪದಲ್ಲಿ ಅವರು ಏನೇನು ಮಾಡಿದ್ದು ಎನ್ನುವುದು ಚರ್ಚೆ ಬರುತ್ತೆ. ಆವಾಗ ನಾನು ಅಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ. ಆಗಿರುವ ಘಟನೆ ಕುರಿತು ಈಗ ರಾಜಕಾರಣ ಮಾಡೋದು ಬೇಡ. ಕುಮಾರಸ್ವಾಮಿ ಹೇಳಿದ ಹಾಗೆ ಅದಕ್ಕೆ ಉತ್ತರ ಆಮೇಲೆ ಕೊಡ್ತೀನಿ. ನನ್ನ ಮನೆ ಮುಂದೆ ರಾಜ್ಕುಮಾರದ್ದು ಆಗಿದ್ದಾಗ ಅವತ್ತು ಏನಾಯ್ತು, ಡೆಲ್ಲಿ ಏನಾಯ್ತು, ಇದರ ಬಗ್ಗೆ ರಾಜಕೀಯ ಮಾತಾಡೋಕೆ ನಾನು ಹೋಗಲ್ಲ. ಕೆಟ್ಟ ರಾಜಕೀಯ BJP ಜೆಡಿಎಸ್ ಯಾವಾಗಲೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ. ಇದು ಅವರ ರಾಜಕೀಯ ಅಜೆಂಡಾವಾಗಿದೆ. ಕರ್ನಾಟಕ ಬೆಂಗಳೂರಿನ ಇಮೇಜ್ ನಾವು ಉಳಿಸ್ತೇವೆ. ನಾವು ಯಾರನ್ನೂ ದೂರುತ್ತಿಲ್ಲ. ಆಕಸ್ಮಿಕವಾಗಿ ಈ ಘಟನೆ ನಡೆದು ಹೋಗಿದೆ. ಯಾರೂ ಇದನ್ನು ಊಹೆ ಮಾಡಿರಲಿಲ್ಲ. ನಡೆದು ಹೋಗಿದೆ. 18 ವರ್ಷಗಳ ನಂತರ ಟ್ರೋಫಿ ಗೆದ್ದಾಗ ಈ ರೀತಿ ಆಗುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ.
ಚಿನ್ನಸ್ವಾಮಿ ಸ್ಟೇಡಿಯಂ ಬಳಿ ಕಾಲ್ತುಳಿತದಿಂದ ಈಗಾಗಲೇ 11 ಜನರು ಪ್ರಾಣ ಬಿಟ್ಟಿದ್ದು, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಸದ್ಯ ಇದು ರಾಜಕೀಯ ಸ್ವರೂಪ ಪಡೆಯುತ್ತಿದ್ದು, ಡರ್ಟಿ ಪಾಲಿಟಿಕ್ಸ್ BJP ಜೆಡಿಎಸ್ ಯಾವತ್ತಿದ್ರೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಹೇಳಿದ್ದಾರೆ. ಮಾಧ್ಯಮಗಳ ಮುಂದೆ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್ ಅವರು, ಕೆಎಸ್ಸಿಎಗೆ ಹೋಗೋ ಪ್ಲಾನ್ ನನಗಿರಲಿಲ್ಲ. ಅವರು ಆಹ್ವಾನ ನೀಡಿದ್ರೂ ಹೋಗೋಕೆ ಇಷ್ಟ ಇರಲಿಲ್ಲ. ಮ್ಯಾನೇಜ್ಮೆಂಟ್ ಅವರನ್ನು ನನ್ನ ಗಾಡಿಯಲ್ಲಿ ಕೂರಿಸಿಕೊಂಡು ಹೋಗಬೇಕಿತ್ತು. ತಕ್ಷಣ ಅವರ ಹತ್ತಿರ ಮಾತನಾಡಿ ಅವರಿಗೆ ಹೇಳಿ ತಕ್ಷಣ 10 ನಿಮಿಷದಲ್ಲಿ ಕಾರ್ಯಕ್ರಮ ನಿಲ್ಲಿಸೋಕೆ ಹೇಳಿದೆ. ಇದಕ್ಕೆಲ್ಲ ಅವರು ಒಪ್ಪಿಕೊಂಡರು. ಸ್ಟೇಡಿಯಂ ಹೋಗೋವರೆಗೂ ಹಿಂಗಾಗಿರೋದು ನನಗೆ ಗೊತ್ತೇ ಇಲ್ಲ. ಫೋನ್ಗಳು ಜಾಮ್ ಆಗಿದ್ವು. ಮಾಧ್ಯಮದವರೇ ಘಟನೆ ಬಗ್ಗೆ ನನಗೆ ಮಾಹಿತಿ ನೀಡಿದ್ರು ಎಂದು ಹೇಳಿದ್ದಾರೆ. ಯಾವ ರಾಜಕೀಯದವರು ಏನು ಮಾತನಾಡುತ್ತಿದ್ದಾರೆ ಎನ್ನುವುದು ನನಗೆ ಲೆಕ್ಕಾನೇ ಇಲ್ಲ. ಎಲ್ಲರದ್ದೂ ಬರೀ ಚೇಷ್ಟೇನೆ. ಅವರು ಸಿಟಿ ರವಿ ಮಾತನಾಡಲಿ, ಕುಮಾರಸ್ವಾಮಿ ಮಾತನಾಡಲಿ, ಅಶೋಕ್ ಮಾತನಾಡಲಿ, ಇವರದ್ದೆಲ್ಲ ಬರೀ ರಾಜಕಾರಣ. ಅವರದ್ದೆಲ್ಲ ಬೇರೆ ಸಂದರ್ಭದಲ್ಲಿ ಮಾತನಾಡುತ್ತೇನೆ. ಕಲಾಪದಲ್ಲಿ ಅವರು ಏನೇನು ಮಾಡಿದ್ದು ಎನ್ನುವುದು ಚರ್ಚೆ ಬರುತ್ತೆ. ಆವಾಗ ನಾನು ಅಲ್ಲಿ ಮಾತನಾಡುತ್ತೇನೆ ಎಂದು ಹೇಳಿದ್ದಾರೆ. ಆಗಿರುವ ಘಟನೆ ಕುರಿತು ಈಗ ರಾಜಕಾರಣ ಮಾಡೋದು ಬೇಡ. ಕುಮಾರಸ್ವಾಮಿ ಹೇಳಿದ ಹಾಗೆ ಅದಕ್ಕೆ ಉತ್ತರ ಆಮೇಲೆ ಕೊಡ್ತೀನಿ. ನನ್ನ ಮನೆ ಮುಂದೆ ರಾಜ್ಕುಮಾರದ್ದು ಆಗಿದ್ದಾಗ ಅವತ್ತು ಏನಾಯ್ತು, ಡೆಲ್ಲಿ ಏನಾಯ್ತು, ಇದರ ಬಗ್ಗೆ ರಾಜಕೀಯ ಮಾತಾಡೋಕೆ ನಾನು ಹೋಗಲ್ಲ. ಕೆಟ್ಟ ರಾಜಕೀಯ BJP ಜೆಡಿಎಸ್ ಯಾವಾಗಲೂ ಡೆಡ್ ಬಾಡಿ ಮೇಲೆ ರಾಜಕೀಯ ಮಾಡ್ತಾರೆ. ಇದು ಅವರ ರಾಜಕೀಯ ಅಜೆಂಡಾವಾಗಿದೆ. ಕರ್ನಾಟಕ ಬೆಂಗಳೂರಿನ ಇಮೇಜ್ ನಾವು ಉಳಿಸ್ತೇವೆ. ನಾವು ಯಾರನ್ನೂ ದೂರುತ್ತಿಲ್ಲ. ಆಕಸ್ಮಿಕವಾಗಿ ಈ ಘಟನೆ ನಡೆದು ಹೋಗಿದೆ. ಯಾರೂ ಇದನ್ನು ಊಹೆ ಮಾಡಿರಲಿಲ್ಲ, ನಡೆದು ಹೋಗಿದೆ. 18 ವರ್ಷಗಳ ನಂತರ ಟ್ರೋಫಿ ಗೆದ್ದಾಗ ಈ ರೀತಿ ಆಗುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ.